ನಮಸ್ಕಾರ ಫ್ರೆಂಡ್ಸ್, Rakshusirimane ಚಾನಲ್ಗೆ ನಿಮಗೆಲ್ರಿಗೂ ಪ್ರೀತಿಯ ಸ್ವಾಗತ. ಹಿಂದೂ ಪುರಾಣಗಳಲ್ಲಿ ಹಬ್ಬಗಳಿಗೆ ಬಹಳ ಪ್ರಾಮುಖ್ಯತೆಯನ್ನು ಕೊಡಲಾಗಿದೆ. ಅದರಲ್ಲಿ ತುಳಸಿ ವಿವಾಹ ಕೂಡ ಒಂದು. ತುಳಸಿ ವಿವಾಹನ ಯಾಕೆ ಮಾಡಬೇಕು ಮತ್ತು ಅದನ್ನು ಹೇಗೆ ಆಚರಿಸಬೇಕು,
2025ರಲ್ಲಿ ಹಬ್ಬ ಯಾವತ್ತು ಬಂದಿದೆ?
ಎಲ್ಲವನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಇದರಿಂದಾಗಿ ನನಗೆ ಹೊಸ ಹೊಸ ವಿಡಿಯೋಸ್ ಹಾಕಲಿಕ್ಕೆ ಎಂಕರೇಜ್ ಮಾಡ್ದಂಗೆ ಆಗುತ್ತೆ. ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ಫ್ರೆಂಡ್ಸ್, ಇನ್ನು ತಡ ಮಾಡೋದು ಬೇಡ, ತುಳಸಿ ವಿವಾಹದ ಮಹತ್ವನ ನಾವು ತಿಳ್ಕೊಳ್ತಾ ಹೋಗೋಣ. ನವರಾತ್ರಿ ಹಾಗೂ ದಸರಾ ಸಮಯದಲ್ಲಿ ಆಚರಿಸುವ ಹಿಂದೂ ಕೆಲವೊಂದು ಆಚರಣೆಗಳು ಬಹಳ ಮುಖ್ಯ ಅಂತ ಅನಿಸುತ್ತೆ. ಹಾಗೆ ದಸರಾದಲ್ಲಿ ಬರುವ ತುಳಸಿ ವಿವಾಹ ಕೂಡ ಬಹಳ ಇಂಪಾರ್ಟೆಂಟು. ಈ ಹಬ್ಬವನ್ನ ಪ್ರತಿ ವರ್ಷ ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ದ್ವಾದಶಿ ತಿಥಿಯೆಂದು ಆಚರಿಸಲಾಗುತ್ತೆ. ತುಳಸಿ ಪೂಜಿಸುವ ಪ್ರತಿಯೊಬ್ಬರು ಕೂಡ ಇದನ್ನು ಆಚರಿಸ್ತಾರೆ. ಹಾಗೆ ಆಚರಣೆ ಮಾಡೋದ್ರಿಂದ ಬಹಳ ಲಾಭ ಇದೆ ಅಂತ ಹೇಳಲಾಗುತ್ತೆ. ಅದರಲ್ಲೂ ಈ ದಿನದಿಂದಲೇ ತುಳಸಿ ಪೂಜೆಯನ್ನಾಗಿ ಆಚರಿಸಿಕೊಂಡು ಬರಲಾಗುತ್ತೆ. ಮುಂದಿನ ಷಷ್ಠಿ ದೀಪೋತ್ಸವದವರೆಗೂ ಇದು ಮುಂದುವರಿಯಲಿದ್ದು, ತುಳಸಿ ವಿವಾಹವನ್ನು ನವೆಂಬರ್ 2ನೇ ತಾರೀಕು ಆಚರಿಸಲಾಗುತ್ತೆ. ಈ ದಿನದಂದು ಭಗವಾನ್ ವಿಷ್ಣುವು ತನ್ನ ಸುದೀರ್ಘ 4 ತಿಂಗಳ ಯೋಗ ನಿದ್ರೆಯಿಂದ ಎಚ್ಚರಗೊಂಡ್ರು ಅಂತ ನಂಬಿಕೆ ಇದೆ. ಈ ದಿನದ ಬಳಿಕ ವಿಷ್ಣು ಶುಭ ಘಟನೆಗಳಿಗೆ ಕಾರಣರಾದರೂ ಕೂಡ ಅಂತ ಪುರಾಣಗಳಲ್ಲಿ ಹೇಳಲಾಗುತ್ತೆ. ಹೀಗಾಗಿ ತುಳಸಿ ಪೂಜೆಯನ್ನು ಬಹಳಷ್ಟು ಮಂದಿ ಆಚರಣೆ ಮಾಡ್ತಾರೆ. ತುಳಸಿ ಪೂಜೆಯು ಕಾರ್ತಿಕ ಶುಕ್ಲ ದ್ವಾದಶಿ ನವೆಂಬರ್ 2ರಂದು ಬೆಳಗ್ಗೆ 7:31ಕ್ಕೆ ಪ್ರಾರಂಭ ಆಗಿ ನವೆಂಬರ್ 3ರಂದು ಬೆಳಗ್ಗೆ 5:07ಕ್ಕೆ ಕೊನೆಗೊಳ್ಳುತ್ತೆ. ಆದ್ದರಿಂದ ಈ ವರ್ಷ ತುಳಸಿ ವಿವಾಹವನ್ನು ನವೆಂಬರ್ 2 ಭಾನುವಾರದಂದು ಆಚರಿಸಲಾಗುತ್ತೆ. ತುಳಸಿ ವಿವಾಹದ ಸಾರವು ತುಳಸಿ ದೇವಿ ಮತ್ತು ಸಾಲಿಗ್ರಾಮದ ದೈವಿಕ ಮಿಲನದ ಆಚರಣೆಯಾಗಿದೆ. ಮಂಟಪವನ್ನು ಅಲಂಕರಿಸುವುದು, ವಧುವನ್ನು ದಾನ ಮಾಡುವುದು ಮತ್ತು 7 ವ್ರತಗಳನ್ನು ತೆಗೆದುಕೊಳ್ಳುವುದು ಮುಂತಾದ ಸಾಂಪ್ರದಾಯಿಕ ವಿವಾಹ ಆಚರಣೆಗಳನ್ನು ನೈಜ ವಿವಾಹದಂತೆ ಪೂರ್ಣ ಆಚರಣೆಗಳೊಂದಿಗೆ ನಡೆಸಲಾಗುತ್ತೆ. ದೇವುತಾನಿ ಏಕಾದಶಿಯ ನಂತರ ವಿಷ್ಣು ಯೋಗನಿದ್ರೆಯಿಂದ ಎಚ್ಚರವಾದಾಗ ಮದುವೆಗಳು ಮತ್ತು ಗೃಹ ಪ್ರವೇಶಗಳು, ಎಲ್ಲ ಶುಭ ಸಮಾರಂಭಗಳು ಪ್ರಾರಂಭವಾಗುತ್ತವೆ ಅಂತ ನಂಬಲಾಗುತ್ತೆ. ತುಳಸಿ ವಿವಾಹವು ಈ ಶುಭ ಸಮಾರಂಭಗಳ ಆರಂಭವನ್ನು ಸೂಚಿಸುತ್ತದೆ. ಈ ಸಮಯದಲ್ಲಿ ದೀಪಾವಳಿ ಬರುವುದು, ದೀಪಾವಳಿಯಲ್ಲಿ ತುಳಸಿ ಪೂಜೆ ಹಾಗೆ ಗೋಪೂಜೆಗಳು, ಶುಭ ಕಾರ್ಯಗಳು ಆರಂಭವಾಗಲಿವೆ. ತುಳಸಿ ಪೂಜೆ ಮತ್ತು ವಿವಾಹವನ್ನು ನಿರ್ವಹಿಸುವ ಕುಟುಂಬವು ಸಂತೋಷ, ಸಮೃದ್ಧಿ, ಅದೃಷ್ಟವನ್ನು ನೀಡುತ್ತದೆ ಎಂದು ನಂಬಲಾಗುತ್ತೆ. ಈ ಉಪವಾಸವನ್ನು ಆಚರಿಸುವುದು ಮನೆಯ ಸಂಪೂರ್ಣ ಯೋಗಕ್ಷೇಮಕ್ಕಾಗಿ. ಹಾಗೆ ಪಾಪಕರ್ಮಗಳು, ತಿಳಿದೋ ತಿಳಿಯದೇನೆ ಮಾಡಲಾದ ಕರ್ಮಗಳು ಕೂಡ ಇದರಿಂದ ಸಮಾಪ್ತಿಯಾಗಲಿವೆ. ಮೋಕ್ಷ ಸಾಧನೆಗೆ, ಮನಃಶಾಂತಿಗೆ ಇದು ಒಂದು ಕಾರಣ ಆಗುತ್ತೆ ಅಂತ ನಂಬಲಾಗುತ್ತೆ. ಸಂಧ್ಯೆ ಅಂದರೆ ಸಾಯಂಕಾಲ ಸಾಲಿಗ್ರಾಮ ಮತ್ತು ತುಳಸಿ ವಿವಾಹಕ್ಕೆ ಉತ್ತಮ ಸಮಯ ಅಂತ ಪರಿಗಣಿಸಲಾಗುತ್ತೆ. ಸೂರ್ಯಾಸ್ತ ಮತ್ತು ಚಂದ್ರ ಉದಯ ಆಗುವ ಸಮಯದಲ್ಲಿ ಈ ಆಚರಣೆಯನ್ನು ಮಾಡಲಾಗುತ್ತೆ. ಈ ಸಮಯ ಸಂಜೆ 5ರಿಂದ 7ರವರೆಗೆ ಇರುತ್ತೆ. ಹಾಗೆಯೇ ತುಳಸಿ ಗಿಡವನ್ನು ಹೊಸದಾಗಿ ನೆಟ್ಟು ಪೂಜೆನ ಮಾಡಬೇಕು. ಇದರಿಂದಾಗಿ ವಿಷ್ಣುವಿನ ಆಶೀರ್ವಾದ ನಮಗೆ ಸಿಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಇದಾಗಿತ್ತು ತುಳಸಿ ವಿವಾಹದ ಮಹತ್ವ ಮತ್ತು ಆಚರಣೆ. ಮಾತೆ ತುಳಸಿ ದೇವಿಯ ಆಶೀರ್ವಾದ ನಮ್ಮೆಲ್ಲರ ಮೇಲೂ ಇರಲಿ ಅಂತ ಪ್ರಾರ್ಥಿಸ್ತಾ ಈ ವಿಡಿಯೋನ ಇಲ್ಲಿ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.